ಹಲೋ, ನಮಸ್ಕಾರ ಸ್ನೇಹಿತರೆ, ಡಿಜಿಟಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸುದ್ದಿ ವಿಪರೀತವಾಗಿದೆ ಮತ್ತು ಇದು ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಜಾಹೀರಾತದಲ್ಲಿ ಓಡಾಡುತ್ತಿದೆ. ಇದು ಯಾವ ಸುದ್ದಿ? ಸ್ನೇಹಿತರೆ, ನಾವು ಇವತ್ತಿನ ಸಂಚಿಕೆಯಲ್ಲಿ ಒಂದು ಆಘಾತಕಾರಿ ಅಂತಾರಾಷ್ಟ್ರೀಯ ಗುಪ್ತಚರ ವಿವಾದದ ಒಂದು ಸುದ್ದಿಯನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಸ್ನೇಹಿತರೆ, ದಕ್ಷಿಣ ಏಷ್ಯಾದಲ್ಲಿ ಸತ್ಯ ಮತ್ತು ಸುಳ್ಳು ಒಟ್ಟಿಗೆ ಬೆರೆತಿರುವ ಜಗತ್ತಿನ ಕಥೆ ಇದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ನೇಹಿತರೆ, ಈಗ ರಾಜಕಾರಣದಲ್ಲಿ ಮತ್ತು ಸೋಷಿಯಲದಲ್ಲಿ ಎಂಥ ಘಟನೆಗಳು ನಡೆಯುತ್ತಿವೆ ಅಂತ ನೋಡಿ ಪ್ರೇಕ್ಷಕರು. ಇದನ್ನು 2025 ಅಕ್ಟೋಬರ್ 24ರಂದು ಆರ್ಗನೈಸರ್ ಮ್ಯಾಗಝಿನ್ ಪ್ರಕಟಿಸಿತ್ತು. ಏನಪ್ಪ ಅಂದರೆ, ಈ ವರದಿಯ ಪ್ರಕಾರ ಭಾರತದ ಗುಪ್ತಚರ ಸಂಸ್ಥೆ ರಾ ಮತ್ತು ರಷ್ಯಾದ FSB ಮತ್ತು CIA ಅಮೆರಿಕದ ಗುಪ್ತಚರ ಸಂಸ್ಥೆ ನಡೆಸಿದಂತೆ ಹೇಳಲಾದ ಒಂದು ವರದಿ. ಪ್ರಧಾನಮಂತ್ರಿ Narendra Modi ಅವರ ಹತ್ಯಾ ಸಂಚನ್ನು ತಡೆದಿವೆ ಎಂಬ ಆರೋಪ ಹೊರಬಂದಿದೆ. ಪ್ರೇಕ್ಷಕರು, ಇದರಲ್ಲಿ ಮುಖ್ಯ ಪಾತ್ರ ಹೇಳಬೇಕಪ್ಪ ಅಂದರೆ, ಯಾರು ಇದನ್ನು ಹತ್ಯಾ ಸಂಚನ್ನು ಮಾಡಲಿಕ್ಕೆ ಹೊರಟಿದ್ದರು, ಯಾರು ಇದನ್ನು ಸಂಚನ್ನು ಹೊರಡಿಸಿದ್ದರು ಮತ್ತು ಯಾವ ದೇಶ ಇದಕ್ಕೆ ಸಂಚಿಗೆ ಅಂದರೆ ಯಾವ ದೇಶ. ಪ್ರೇಕ್ಷಕರೇ, ಯಾವ ದೇಶ Narendra Modi ಅವರನ್ನು ಹತ್ಯೆ ಮಾಡಲು ಸಂಚು ಹಾಕಿತ್ತು, ಯಾವ ದೇಶದಿಂದ ಬಂತು, ಈ ಎಲ್ಲವನ್ನು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಂಡ. ಪ್ರೇಕ್ಷಕರು, ಇದರಲ್ಲಿ ಮುಖ್ಯ ಪಾತ್ರ ಯಾರಪ್ಪ ಅಂದರೆ ಟೆರೆನ್ಸ್ ಅರಲ್ ಜಾಕ್ಸನ್. ಯಾರು ಈತ, ಏನು ಮಾಡ್ತಾ ಇದ್ದ, ಇಷ್ಟು ದಿನ ಎಲ್ಲಿದ್ದ, ಇದನ್ನು ಕೇಳಿದರೆ ನೀವೇ ಶಾಕ್ ಆಗ್ತೀರ. ಸ್ನೇಹಿತರೆ, ಟೆರೆನ್ಸ್ ಅರಲ್ ಜಾಕ್ಸನ್ ಈತ ಒಬ್ಬ ಅಮೆರಿಕದ ಅಧಿಕಾರಿ. ಈತ ಸ್ನೇಹಿತರೆ ಆಗಸ್ಟ್ 31ರಂದು ಬಾಂಗ್ಲಾದೇಶ್ ಢಾಕಾ ನಗರದಲ್ಲಿ ಹೋಟೆಲ್ನಲ್ಲಿ ಸತ್ತ ಸ್ಥಿತಿಯಲ್ಲಿ ಪತ್ತೆಯಾದರು. ನೀವೆಲ್ಲ ಗಂಭೀರವಾಗಿರುವ ಸುದ್ದಿ ಏನಪ್ಪ ಅಂದರೆ, ಈತ ಆಗಸ್ಟ್ 31ರಲ್ಲಿ ಸತ್ತು ಮತ್ತು ಈಗ ಅಕ್ಟೋಬರ್ 24ರಂದು ಹೇಗೆ ಬಂದ ಅಂತ ನೀವು ತಿಳಿದುಕೊಳ್ಳಬೇಕಾಗಿ ಸಂಗತಿ. ಇದನ್ನು ನಾನು ಮುಂದಿನ ಹೇಳ್ತಾ ಹೇಳ್ತಾ ಹೋಗ್ತೇನೆ. ಹೋಟೆಲ್ನಲ್ಲಿ ಸತ್ತ ಸ್ಥಿತಿಯಲ್ಲಿ ಪತ್ತೆಯಾದರು. ಆರ್ಗನೈಸರ್ ಪ್ರತಿಕ್ರಿಯೆಯ ಪ್ರಕಾರ ಅವರ ಸಾವೇ ಈ ದೊಡ್ಡ ಗುಪ್ತಚರ ಕಥೆಯ ಮೂಲವಾಗಿದೆ. ಪ್ರೇಕ್ಷಕರೇ, ಜಾಕ್ಸನ್ ಅಧಿಕೃತವಾಗಿ ಅಂದರೆ ಟೆರಲ್ ಜಾಕ್ಸನ್ ಅಧಿಕೃತವಾಗಿ USA special forces ಅಧಿಕಾರಿ ಎಂದು ಗುರುತಿಸಲ್ಪಟ್ಟಿದ್ದರು. ಸ್ನೇಹಿತರೆ, ಅವರು ಬಾಂಗ್ಲಾದೇಶದ ಮಧ್ಯಂತರ ಆಡಳಿತ ಮುಖ್ಯಸ್ಥ ಮೊಹಮ್ಮದ್ ಯೂನುಸ್ ಅವರ ಸರ್ಕಾರದೊಂದಿಗೆ ಕೆಲಸ ಮಾಡುತ್ತಿದ್ದರು. ಆದರೆ ಅವರ ವರದಿಯ ಪ್ರಕಾರ ಅವರು ಸಾಮಾನ್ಯ ಅಧಿಕಾರಿ ಅಲ್ಲ. ಆ ಸ್ನೇಹಿತರೆ, ಅವರು ಅಮೆರಿಕದ CIA ಪ್ರಮುಖ ಸಂಪರ್ಕ ಅಧಿಕಾರಿ ಮತ್ತು ಈತ ಜಾಕ್ಸನ್ ಅಫ್ಘಾನಿಸ್ತಾನ ಮತ್ತು ಸಿರಿಯಾದಲ್ಲಿ ಕೆಲಸ ಕಾರ್ಯನಿರ್ವಹಿಸಿದ್ದ ಅನುಭವಿಗಳಾಗಿದ್ದರು.
ಸೊ ಪ್ರೇಕ್ಷಕರು, ನೀವು ಈ ಘಟನೆ ನಡೆದ ಕಾಲ 2025ರ ಮಧ್ಯಭಾಗ. ಪ್ರೇಕ್ಷಕರೇ, ಆ ಸಮಯದಲ್ಲಿ ಚೀನಾ ದೇಶದ ಡಾಂಜಿ ನಗರದಲ್ಲಿ ಶಾಂಘೈ ಸಹಕಾರ ಸಂಘಟನೆಯಾದ SCO ಶೃಂಗಸಭೆ ನಡೆಯಿತು. ಸೊ ಈ ಸಭೆಯನ್ನು ಇದು ಏಷ್ಯಾ ಮತ್ತು ಯುರೇಷ್ಯಾ ರಾಷ್ಟ್ರಗಳ ಬಹುಧ್ರುವೀಯ ವಿಶ್ವ ಕ್ರಮವನ್ನು ಉತ್ತೇಜಿಸಲು ನಡೆಸುವ ಒಂದು ವೇದಿಕೆಯಾಗಿದೆ. ಸೊ ಇದರಲ್ಲಿ ಅವರು ಭಾರತ ಭಾಗವಹಿಸಿತ್ತು ಸಹ. ಸೊ ಸ್ವತಂತ್ರ ತಂತ್ರಜ್ಞಾನ ನೀತಿಯನ್ನು ಬಲಪಡಿಸಲು ಭಾರತ ಭಾಗವಹಿಸಿತು. ಆದರೆ ಅಮೆರಿಕಾದೊಂದಿಗೆ ಭಾರತ ತೈಲ ಖರೀದಿಗಳ ವಿಷಯದಲ್ಲಿ ಸ್ವಲ್ಪ ಒತ್ತಡ ವಿವಾದ ಹೆಚ್ಚಿತ್ತು ಸ್ನೇಹಿತರೆ. ಸೊ ಈ ಕಾರಣದಿಂದ ಚೀನಾ ಮತ್ತು ಭಾರತ, ರಷ್ಯಾ ಇವೆರಡು ಮೂರು ದೇಶಗಳು ಒಂದಾದ ಕಾರಣದಿಂದ ಅಮೇರಿಕಕ್ಕೆ ಸಹಿಸಲು ಆಗುವುದಿಲ್ಲ ಎಂದು ನಾನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ಸೊ ಭಾರತ ಮತ್ತು ಅಮೇರಿಕಕ್ಕೆ ತೈಲ ಸಂಪರ್ಕದಲ್ಲಿ ಸ್ವಲ್ಪ ಒತ್ತಡವಿತ್ತು. ಸೊ ಆ ತೈಲದಲ್ಲಿ ತುಂಬ ಟ್ಯಾಕ್ಸ್ GST ಇವನ್ನು ಹಾಕಬೇಕಾಗಿತ್ತು. ತೆರಿಗೆ ಜಾಸ್ತಿ ನಡೀತದಿಂದ ಅದಕ್ಕೆ ಭಾರತ ರಷ್ಯಾದಿಂದ ತೈಲ ಸಂಸ್ಕರಣೆ ಮಾಡಬೇಕಾಗಿ ಆದ ಕಾರಣದಿಂದ ಅಮೇರಿಕ ಮತ್ತು ಭಾರತದ ನಡುವೆ ಸ್ವಲ್ಪ ಒತ್ತಡವಾಯಿತು. ಇದರ ಮಧ್ಯಭಾಗದಲ್ಲಿ ಒಂದು ಗುಪ್ತಚರ ಎಚ್ಚರಿಕೆ ಮತ್ತು ಸಂಚು ನಡೆದಿದೆ ಸ್ನೇಹಿತರೆ. ಸೊ ಪ್ರೇಕ್ಷಕರ, ಆರ್ಗನೈಸರ್ ಪ್ರಕಾರ ಶೃಂಗಸಭೆಯ ಪ್ರಾರಂಭದ ದಿನವೇ ಮೊದಲೇ ರಷ್ಯಾದ ಗುಪ್ತಚರ ಸಂಸ್ಥೆ FSB ಒಂದು ಹತ್ಯಾ ಬೆದರಿಕೆ ಸುಳಿವು ಪಡೆದಿತ್ತು. FSB ಒಂದು ರಷ್ಯಾದ ಒಂದು ಗುಪ್ತಚರ ಸಂಸ್ಥೆ, ಅದಕ್ಕೆ ಒಂದು ಸುಳಿವು ಬಂದಿತ್ತು. ಚೀನಾ ಗುಪ್ತಚರ ಸಂಸ್ಥೆ MSS ಇಂದ ಬಂದ ಎಚ್ಚರಿಕೆಯಲ್ಲಿ ಒಬ್ಬ ಅಮೆರಿಕ ಅಧಿಕಾರಿ ಢಾಕಾದಿಂದ ಕಾರ್ಯನಿರ್ವಹಿಸುತ್ತಿದ್ದಾನೆ ಎಂದು ಹೇಳಲಾಗಿತ್ತು. ಸೊ ಮತ್ತು ಅವರು ಭಾರತದ ನಾಯಕರ ವಿರುದ್ಧ ಸಂವಹನ ನಡೆಸುತ್ತಿದ್ದಾರೆ ಎಂಬ ಅನುಮಾನವಿತ್ತು. ಸ್ನೇಹಿತರೆ, ಆ ಅಧಿಕಾರಿ ಎಂದರೆ ಟೆರೆನ್ಸ್ ಜಾಕ್ಸನ್. ಈ ವರದಿಯ ಪ್ರಕಾರ ಅವರ ಉದ್ದೇಶಗಳು ಎರಡು ಆಗಿದ್ದವು ಸ್ನೇಹಿತರೆ. ಯಾವ ವರದಿ ಅಂದರೆ ಈ ವರದಿಯ ಪ್ರಕಾರ ಎರಡು ಉದ್ದೇಶಗಳಾಗಿದ್ದವು. ಮೊದಲನೇ ವರದಿಯ ಪ್ರಕಾರ ಶೃಂಗಸಭೆಯ ಸಮಯದಲ್ಲಿ ಮೋದಿಯವರನ್ನು ಹತ್ಯೆ ಮಾಡುವುದು ಮತ್ತು ದೋಷವನ್ನು ಚೀನಾ ಮೇಲೆ ಹಾಕುವುದು ಮತ್ತು ಭಾರತ ಮತ್ತು ಚೀನಾದ ನಡುವೆ ವಿಭಜನೆ ಮಾಡಬೇಕು ಮತ್ತು ಅವರಲ್ಲಿ ಇದನ್ನು ಸ್ವಲ್ಪ ಒತ್ತಡ ಹೇರಬೇಕೆಂದು ಅಮೆರಿಕಾಗೆ ತಿಳಿದಿತ್ತು. ಎರಡನೆಯ ವರದಿ ಪ್ರಕಾರ ಬಾಂಗ್ಲಾದೇಶ ಸರ್ಕಾರದ ಮೇಲೆ ಒತ್ತಡ ಹೇರಿಸಿ ಸೇಂಟ್ ಮಾರ್ಟಿನ್ಸ್ ದ್ವೀಪವನ್ನು ಅಮೆರಿಕನ್ ಸೈನಿಕರ ತಾಣವಾಗಿ ಬಳಸಲು ಒಪ್ಪಿಸಿಕೊಳ್ಳುವುದು ಆಗಿತ್ತು. ಸೊ ಪ್ರೇಕ್ಷಕರು, ನೀವು ಇಲ್ಲಿ ಗಂಭೀರವಾಗುತ್ತಿರೋ ಏಕಪ್ಪ ಅಂದರೆ ಜಾಕ್ಸನ್ನ ಸಾವಿನ ಬಗ್ಗೆ. ಸೊ ಸ್ನೇಹಿತರೆ, ಆಗಸ್ಟ್ 31ರಂದು ಢಾಕಾದ ವೆಸ್ಟಿನ್ ಹೋಟೆಲ್ನಲ್ಲಿ ಜಾಕ್ಸನ್ ಸತ್ತ ಸ್ಥಿತಿಯಲ್ಲಿ ಪತ್ತೆಯಾದರು ಅನ್ನೋದು ಒಂದು ಸಂಶಯ ಆಗಿದೆ. ಅಂದರೆ ಢಾಕಾದಲ್ಲಿ ವೆಸ್ಟಿನ್ ಹೋಟೆಲ್ನಲ್ಲಿ ಜಾಕ್ಸನ್ ಆಗಸ್ಟ್ 31ರಂದು ಸಾವಿನಲ್ಲಿ ಪತ್ತೆಯಾದರು. ಅದನ್ನು ಸಹ ಖುದ್ದಾಗಿ ಬಾಂಗ್ಲಾದೇಶ್ ಢಾಕಾ ಅವರು ಒಂದು ಜಾಹೀರಾತನ್ನು ಬಿಡುಗಡೆ ಮಾಡ್ತಾರೆ. ಸ್ಥಳೀಯ ತನಿಖಾಧಿಕಾರಿಗಳು ಇದನ್ನು ವಿಷ ಪ್ರಯೋಗದಿಂದ ಸಂಭವಿಸಿರುವುದೆಂದು ಒಂದು ಜಾಹೀರಾತನ್ನು ನಡೆಸ್ತಾರೆ. ಕೆಲವರ ಪ್ರಕಾರ ಇದು ಪೊಲೋನಿಯಂ ವಿಷಯ ಎಂದು ಹೇಳಲಾಗುತ್ತಿದೆ. ಸೊ ಈ ಸ್ನೇಹಿತರೆ, ಪೊಲೋನಿಯಂ ವಿಷಯದಲ್ಲಿ ಇಂದು ಆತನ ಡ್ರಿಂಕ್ನಲ್ಲಿ, ಅಂದರೆ ಪೊಲೋನಿಯಂ ಕೆಮಿಕಲ್ ಇದು ಆತನ ಡ್ರಿಂಕ್ನಲ್ಲಿ ಹಾಕಿ ಅವನನ್ನು ಕೊಂದು ಎನ್ನುವ ವರದಿ ಬಂದಿತ್ತು. ಸೊ ಅದೇ ವೇಳೆ ಇನ್ನು ಮೂವರು ಅಮೆರಿಕನ್ ಕಾಂಟ್ರಾಕ್ಟ್ಗಳು ಢಾಕಾ ಚಿಟಗಾಂಗ್ನಲ್ಲಿ ಸತ್ತಿರುವ ವರದಿಯೂ ಬಂದಿತ್ತು. ಇದು ಒಂದು ನೆಟ್ವರ್ಕ್ ನಿರ್ಮೂಲನಾ ಕಾರ್ಯಾಚರಣೆ ಎಂದು ಆರ್ಗನೈಸರ್ ಬರೆಯಿತು. ಸೊ ಆದರೆ ಇಲ್ಲಿ ರಾ, FSB, MSS ಸಹಕಾರ ವರದಿಯ ಪ್ರಕಾರ ಚೀನಾ MS ನೀಡಿದ ಸುಳಿವಿನ ನಂತರ ಭಾರತದ ರಾ, ರಷ್ಯಾದ FSB ಒಟ್ಟಾಗಿ ಜಾಕ್ಸನ್ನ ಚಟುವಟಿಕೆಗಳನ್ನು ಹಿಂಬಾಲಿಸುತ್ತಿದ್ದವು. ಇದು ಮೂರು ರಾಷ್ಟ್ರಗಳ ಮಧ್ಯೆ ವಿರಳವಾದ ಗುಪ್ತಚರ ಸಹಕಾರ ಎಂದು ಹೇಳಲಾಗಿದೆ ಸ್ನೇಹಿತರೆ. ಸೊ ಆದರೆ ಅಮೆರಿಕ ಪ್ರತಿಕ್ರಿಯೆ ಯಾವ ಥರ ಇದೆ ನೋಡೋಣ. ಸೊ ಅಮೆರಿಕ ಹೇಳುತ್ತೆ ಸ್ನೇಹಿತರೆ, ಅಮೆರಿಕ ಸೇನೆ ಸ್ಪೆಷಲ್ ಆಪರೇಷನ್ ಕಮಾಂಡೋ ಸೆಪ್ಟೆಂಬರ್ 4ರಂದು ಒಂದು ಪ್ರಕಟಣೆ ನೀಡಿದ್ದಾರೆ. ಅಮೆರಿಕದ ಸ್ಪೆಷಲ್ ಆಪರೇಷನ್ ಕಮಾಂಡೋ ಹೇಳುತ್ತೆ, ನಮ್ಮ ಎಲ್ಲ ಅಧಿಕಾರಿಗಳು ಸುರಕ್ಷಿತವಾಗಿದ್ದಾರೆ ಮತ್ತು ಬಾಂಗ್ಲಾದೇಶದ ಢಾಕಾದಲ್ಲಿ ಯಾವುದೇ ಕಾರ್ಯಾಚರಣೆ ಇಲ್ಲ ಎಂದು ಸ್ಪಷ್ಟಪಡಿಸಿದೆ. ಸೊ ಇದೇ ಥರ ನೋಡಿದರೆ ಸ್ನೇಹಿತರೆ, ಆರ್ಗನೈಸರ್ ಪತ್ರಿಕೆ ಅಮೆರಿಕದ ಹಳೆಯ ಮಧ್ಯಪ್ರವೇಶವನ್ನು ಉಲ್ಲೇಖಿಸಿದೆ. ಸ್ನೇಹಿತರೆ, ಸ್ವಲ್ಪ ಹಿಂದೆ ಹೋಗೋಣ. ಸೊ ಸುಮಾರು 1950ರ ದಶಕದಲ್ಲಿ ಜವಾಹರ್ಲಾಲ್ ನೆಹರು ಅವರು ತಟಸ್ಥ ನೀತಿಯನ್ನು ಅಮೆರಿಕದ ಅನುಮಾನದಿಂದ ನೋಡುತ್ತಿದ್ದಿತ್ತು ಎಂದು ಸಂಶಯವಿತ್ತು. ಸೊ 2023-24ರಲ್ಲಿ ಭಾರತೀಯರ ಏಜೆಂಟರು ವಿದೇಶದ ವಿಭಜನೆ ಪರ ನಾಯಕರ ಮೇಲೆ ಸಂಚು ನಡೆಸಿದರು ಎಂಬ ಅಮೆರಿಕದ ಆರೋಪ ಉಲ್ಲೇಖಿಸಿದೆ. ಆದರೆ ಇವುಗಳ ಜೊತೆಗೆ ಈ ಹೊಸ ಕತೆ ಕೂಡ ಒಂದು ಅಮೆರಿಕದ ಹಸ್ತಕ್ಷೇಪ ಮಾದರಿ ಎಂದು ಹೇಳಲಾಗಿದೆ. ಸೊ ಇದರ ಕಾರಣವಾಗಿ ಈ ಸಂಚು ಬಂದಿತು ಮತ್ತು ಸುದ್ದಿ ಹೊರಬಂದ ಮೇಲೆ ಸಾಮಾಜಿಕ ತಾಣದಲ್ಲಿ ಎಲ್ಲ ಕಡೆ ಹರಡಿದೆ. ಸೊ ಇವಾಗ ನೋಡಿದರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ ಎಲ್ಲದರಲ್ಲೂ ಇದೇ ಥರ ಹರಡುತ್ತದೆ. ಸೊ ಅನೇಕರು ಸ್ಪಷ್ಟವಾಗಿ ಹೇಳ್ತಾರೆ, ರಾ, FSB ಒಟ್ಟಾಗಿ ಮೋದಿಯವರನ್ನು ಉಳಿಸಿದರು ಎಂದು ಹೇಳಿದರು. ಸೊ ಮತ್ತು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ SCO ಸಮಾವೇಶಕ್ಕೆ ತನ್ನ ಸ್ವಂತ ಕಾರಿನಲ್ಲಿ ಮೋದಿಯವರನ್ನು ಕರೆದುಕೊಂಡು ಹೋದರು. ಇದು ಎಲ್ಲರಿಗೂ ಆಶ್ಚರ್ಯವಾಗಿದೆ. ಮತ್ತು ಅವರಿಗೆ ಮೊದಲೇ ಸುದ್ದಿ ಬಂದಿರುತ್ತೆ, ಆದ್ದರಿಂದ ಅವರು ಸಮಾವೇಶ ಸ್ಥಳಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಮತ್ತು ಯಾವ ಸರ್ಕಾರವು ಭಾರತ, ರಷ್ಯಾ, ಅಮೇರಿಕಾ ಅಥವಾ ಬಾಂಗ್ಲಾದೇಶ್ ಈ ಸಂಚನ್ನು ಅಧಿಕೃತವಾಗಿ ದೃಢೀಕರಿಸಲಿಲ್ಲ. ಆದರೆ ಈ ವರದಿಯಲ್ಲಿರುವ ಸಾವಿನ ಸಂದರ್ಭ, ತಂತಿ ಸಂವಹನ ಮತ್ತು ನಕಾರಾತ್ಮಕ ಪ್ರತಿಕ್ರಿಯೆಗಳು ಎಲ್ಲವೂ ಕೌತುಕ ಹುಟ್ಟಿಸುತ್ತವೆ. ಇದೆಲ್ಲವೂ ಆದ ನಂತರ Narendra Modi ಒಂದು ಸಭೆಯಲ್ಲಿ ಮಾತನಾಡುತ್ತಾರೆ ಎನ್ನುವುದನ್ನು ನೀವೇ ನೋಡಿಕೊಂಡು ಬನ್ನಿ, ಏನೇನು ಮಾತಾಡುತ್ತಾರೆ ಅಂತ.
Владимир Путин и премьер Индии Нарендра Моди.
कल रात ही मैं जापान और चीन की यात्रा करके वापस लौटा हूं। आप गया था इसकी ताली बजा रहे हो, आया हूं इसकी ताली बजा रहे हो।
ಇದೆಲ್ಲವೂ ಆದ ನಂತರ ರಾಜಕಾರಣದಲ್ಲಿ ಭಾರತ, ರಷ್ಯಾ, ಚೀನಾ ಒಕ್ಕೂಟ ಹೊಸ ರೂಪ ತೋರಿಸುತ್ತದೆ. ಮತ್ತೊಂದು ಕಡೆ ಇದು ಅಮೆರಿಕದ ವಿಶ್ವಾಸಾರ್ಹತೆ ಕುಸಿತಗೊಳ್ಳುತ್ತದೆ. ಸೊ ನಿರ್ಣಯ ಏನೆಂದರೆ, ಸಂಪೂರ್ಣ ನಿರ್ಣಯ ಏನೆಂದರೆ, ಟೆರೆನ್ಸ್ ಜಾಕ್ಸನ್ ಸತ್ತಿದ್ದಾರೆ, ಆದರೆ ಅವರ ಕಥೆ ಜೀವಂತವಾಗಿದೆ. ಅದು ಸತ್ಯವೇ, ಪ್ರಚಾರವೇ ಅಥವಾ ಮಿಶ್ರಣವೇ ಎಂಬುದು ಇನ್ನೂ ರಹಸ್ಯ. ಢಾಕಾ ಹೋಟೆಲ್ ಕೊಠಡಿಯಂತೆ ಈ ಘಟನೆ ಸತ್ಯವೂ ಕತ್ತಲೆಯಲ್ಲಿ ಮುಚ್ಚುಗೆ. ಸ್ನೇಹಿತರೆ, ನೀವೇ ನೋಡ್ಬೋದು, ಆಗಸ್ಟ್ 31ರಂದು ಢಾಕಾ ಹೋಟೆಲ್ದಲ್ಲಿ, ವೆಸ್ಟಿನ್ ಹೋಟೆಲ್ದಲ್ಲಿ, ಢಾಕಾದಲ್ಲಿ ಜಾಕ್ಸನ್ ಸತ್ತಿದ್ದಾನೆ ಎಂದು ಅದನ್ನು ಢಾಕಾವೇ, ಬಾಂಗ್ಲಾದೇಶದ ಢಾಕಾ ವರದಿ ನೀಡಿತ್ತು ಮತ್ತು ಅಮೆರಿಕದ ವರದಿ ನೀಡಿತ್ತು. ಸೊ ಆ ಕಾರಣದಿಂದ ಸುಮಾರು ಅಕ್ಟೋಬರ್ 24ರಂದು Narendra Modi ಅವರಿಗೆ ಸಂಚನ್ನು, ಹತ್ಯಾ ಸಂಚನ್ನು ಸುಳಿವನ್ನು ಚೀನಾ ಮತ್ತು ರಷ್ಯಾ ಅವರು ಸೂಚನೆಯನ್ನು ನೀಡಿತು. ಸೊ ಇದನ್ನು ಎಲ್ಲವನ್ನು ಆಳವಾಗಿ ಓದಿದರೆ, ಅಂದರೆ ಆಳವಾಗಿ ನೋಡಿಕೊಂಡ್ರೆ, ಸೊ ಇಲ್ಲಿ ಏನೋ ಒಂದು ಸಂಚು ಹೊರಳು ಗೊತ್ತಾಗ್ತದೆ. ಸೊ ಯಾಕಪ್ಪ ಅಂದರೆ ಜಾಕ್ಸನ್ ಸತ್ತಿದ್ದಾರೆ, ಆದರೆ Narendra Modi ಅವರಿಗೆ ಹತ್ಯಾ ಸಂಶಯವನ್ನು ವರದಿಯನ್ನು ಚೀನಾ ಮತ್ತು ರಷ್ಯಾ ನೀಡಿದೆ. ಸೊ ಇದೆಲ್ಲ ರಾಜಕಾರಣದಲ್ಲಿ ಏಷ್ಯಾದ ಜನಪ್ರಿಯ ಪ್ರಧಾನಮಂತ್ರಿ Narendra Modi. ಸೊ ಎಲ್ಲಿ ನನಗೆ, ಸೊ ಅಂದರೆ ಜನರಿಗೆ ತಿಳಿಯುತ್ತದೆ, Narendra Modi ಮತ್ತು ರಷ್ಯಾ ಮತ್ತು ಚೀನಾ ಇವೆರಡು ಒಗ್ಗಟ್ಟಾಗಿದ್ದರಿಂದ ಅಮೆರಿಕಾಗೆ ಸಹಿಸಿಕೊಳ್ಳುತ್ತಿಲ್ಲ ಜನರ ಅಭಿಪ್ರಾಯವಾಗಿದೆ. ಮತ್ತು ಅಮೆರಿಕ ಮತ್ತು ಭಾರತ ನಡುವೆ ತೈಲ ಸಂಸ್ಕರಣೆ ಸ್ವಲ್ಪ ವಿವಾದ ಹುಟ್ಟುತ್ತಿದೆ. ಯಾಕಪ್ಪ ಅಂದರೆ ಭಾರತ ಅಮೆರಿಕದ ತೈಲ ಸಂಸ್ಕರಣೆಯನ್ನು ತೆಗೆದುಕೊಳ್ಳುತ್ತಿತ್ತು, ಈಗ ಅದನ್ನು ನಿಲ್ಲಿಸುವ ಕಾರ್ಯಚಟುವಟಿಕೆಗಳಲ್ಲಿ ಭಾರತ ಇದೆ. ಆದ್ದರಿಂದ ಇವು ಮೂರು ದೇಶಗಳು ಒಗ್ಗಟ್ಟಾಗಿದ್ದರಿಂದ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಸಹಿಸಲಾಗುತ್ತಿಲ್ಲ ಎಂದು ಜನರ ಅಭಿಪ್ರಾಯವಾಗಿದೆ. ಆದ ಕಾರಣ ದೇಶದಲ್ಲಿ ಇವರ ನಡುವೆ ಅಂದರೆ ಇದು ದೊಡ್ಡ ಜೀವಂತ ಕಥೆಯಾಗಿದೆ ಸ್ನೇಹಿತರೆ.
अमेरिकी स्पेशल फोर्स के अधिकारी की ढाका में मिली लाश, आखिर बांग्लादेश में क्या खेल चल रहा था? जी हां, पूरा मामला समझने के लिए वीडियो में अंत तक बने रहिए। दरअसल बांग्लादेश की राजधानी ढाका में 31 अगस्त को बड़ा हादसा हुआ है। ढाका के 5 स्टार वेस्टिन होटल में अमेरिकी सेना की विशेष बल कमान यानी एयरबॉर्न के अधिकारी टेरेंस अर्वेल जैक्सन की लाश मिली है। जैक्सन की